ಅವರು ನಿಜವಾಗ್ಲೂ ರಾಯರ ಒಂದು ಪ್ರತಿರೂಪನೇ ಅವರು.
ನನಗೆ
ಅಷ್ಟು ಒಂದು ಶಕ್ತಿ ಇದೆ ಅವರಲ್ಲಿ.
ಹ್ಮ್ ಹ್ಮ್
ಅವ್ರನ್ನ ನೀವು ನೋಡಿ ಒಂದ್ಸಲಿ, ಅವ್ರನ್ನ ನೋಡಿದ್ರೆ ಮೈ ಕಾಲು ಎಲ್ಲ ನಡ್ಗಕ್ ಸ್ಟಾರ್ಟ್ ಆಗುತ್ತೆ, ಮೈಯಲ್ಲಿರೋ ರೋಮಗಳೆಲ್ಲ ನಿಲ್ಲಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ನಾನು ಎಷ್ಟು ಅತ್ತಿದ್ದೀನಿ ಅಂದ್ರೆ, ನಮ್ಮ ಆಫೀಸಲ್ಲಿ ಇವತ್ತು ಅಕೌಂಟ್ ಕ್ಲೋಸಿಂಗ್ ಇದೆ ಸರ್.
ಹ್ಮ್
ನಾನು ಲೋನ್ ರಿಕವರಿ ಟೀಮಲ್ಲಿ ವರ್ಕ್ ಮಾಡ್ತಾ ಇರೋದು.
ಹಾ ಹಾ ಹಾ
ಕ್ಲೋಸಿಂಗ್ ಇದೆ. ನಾನು ಎಷ್ಟು ಅತ್ತಿದ್ದೀನಿ ಅಂದ್ರೆ ಆಫೀಸ್ ಅವರೆಲ್ಲರೂ ಕೇಳ್ತಾ ಇದ್ದಾರೆ, ಏನಾಯ್ತು, ಏನಕ್ಕೆ ಅಳ್ತಾ ಇದ್ದೀರಾ, ಯಾಕೆ ನಿಮ್ಮ ತಾಯಿ ಇಲ್ವಾ, ನಿಮ್ಗೆ ಹೇಳ್ಕೊಳಕ್ಕಾಗಲ್ವಾ?
ಹಾ ಹಾ ಹಾ
ಯಾರು ಇಲ್ಲ ಸರ್, ಬಟ್ ನನಗೆ ಏನೇ ಇದ್ರೂ ನಾನು ರಾಯರ ಹತ್ರನೇ ಹೇಳೋದು.
ಹಾ ಹಾ ಒಳ್ಳೇದಾಗ್ಲಿ.
ಅಷ್ಟು
ನೀವು ಖಂಡಿತವಾಗ್ಲೂ ಅವ್ರನ್ನ ನೋಡಿ ಅವರಿಂದ ನಿಮ್ಮ ಆಶೀರ್ವಾದ ಪಡೀರಿ. ನಿಜವಾಗ್ಲೂ ನಿಮ್ಮ ಒಂದು ಮನಸ್ಸಿಗೆ, ನಿಮ್ಮ ಒಳ್ಳೆತನಕ್ಕೆ ಭಗವಂತ ರಾಯರು ಇನ್ನೂ ಒಳ್ಳೇದ್ ಮಾಡ್ತಾರೆ. ಇನ್ನೂ ಒಳ್ಳೇದಾಗ್ಲಿ, ಇನ್ನೂ ಬೆಳೀರಿ, ಚೆನ್ನಾಗಾಗ್ಲಿ. ಓಕೆನಾ? ನೀವು ಹೋಗಿ ಮೀಟ್ ಮಾಡಿ ಬಂದ್ಮೇಲೆ ನನಗೆ ಫೋನ್ ಮಾಡ್ರಿ, ಅವ್ರ ಜೊತೆ ಫೋಟೋ ತಕೊಳ್ರಿ.
ನಿಮ್ಮ
ಗುರುಗಳು ಮಾತ್ರ ನಿಮ್ಮನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಂದ್ರೆ, ನಿಮ್ಮನ್ನಂತಾನೆ ಅಲ್ಲ, ಪ್ರತಿಯೊಬ್ಬ ಅಭಿಮಾನಿಗಳು ಅವ್ರ ಹತ್ರ ಹೋದ್ರೆ ಸಾಕು, ಅವರು ಮಾತಾಡೋ ಶೈಲಿ, ಅವರು ಹೇಗಿರ್ತಾರೆ ಅಂತ ಅಂದ್ರೆ, ನಾನು ರಾಜಕೀಯ ವ್ಯಕ್ತಿ ಒಬ್ಬ ಫಿಲಮ್ ಅಲ್ಲಿ ಇರೋಂಥವ್ರ ರೇಂಜಿಗೆ ಇರೋದೇ ಇಲ್ಲ. ನಾನು ಒಬ್ಬ ಮನುಷ್ಯ, ಆ ಮನುಷ್ಯರ ಜೊತೆನೆ ನಾನು ಹಿಂಗ್ ಇರ್ತೀನಿ ಅನ್ನೋ ತರ ಇರ್ತಾರೆ ಅವ್ರು. ಅಷ್ಟು ಒಳ್ಳೆ ಒಂದು ಮನ್ಸಿದೆ ಅವರಿಗೆ.
ನನಗೇನ್ ಅನ್ಸ್ಬಿಡ್ತು ಅಂದ್ರೆ ಸರ್, ನಮ್ಮ ಮನೇಲಿ ಫ್ಯಾಮಿಲಿ ಎಲ್ಲ ಸ್ವಲ್ಪ ಸ್ಟ್ಯಾಂಡರ್ಡ್ ಫ್ಯಾಮಿಲಿನೇ ಸರ್.
ಹ್ಮ್ ಅದ್ರಲ್ಲೂ ಮತ್ತೆ ನಿಮ್ ಲಕ್ಕು ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ, ನೀವು ಹೋಗ್ ಬರ್ರಿ ಅಲ್ಲಿಗೆ, ನೀವೇ ಹೇಳ್ತೀರ ಏನಾಯ್ತು ಹೆಂಗಿರುತ್ತೆ ಅಂತ.
ನಿಜ ನನ್ ಅವ್ರು ನನಗೆ ರಾಯರನ್ನ ಕೇಳ್ತಾ ಇದ್ದೆ, ನನ್ಗೆ ಅಮ್ಮನ್ ತರ ರಾಯರಂದ್ರೆ.
ನಿಜವಾಗ್ಲೂ. ಹ್ಮ್ ಹ್ಮ್
ನನ್ಗೆ ಅವರೇನೆ ನನ್ಗೆ ಹೇಳಿದ್ದಾರೆ ಸರ್, ನನಗೇನ್ ಬೃಂದಾವನದಲ್ಲಿ ಅವ್ರ ವಾಯ್ಸ್ ಕೇಳಿಸ್ತಿದೆ, ನಿನ್ನಿಂದ ಏನು ಸಾಧನೆ ಮಾಡ್ಲಿಕ್ಕಾಗಲ್ಲ, ನಿನ್ನಿಂದ ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ನೆನ್ನೆ ಹೋಲ್ ಡೇ ಎಲ್ಲ ಜಗಳ ಮಾಡಿದೀನಿ ಆಫೀಸಲ್ಲಿ, ಮನೆಯಲ್ಲೂ ಜಗಳ ಆಗಿದೆ.
ಹ್ಮ್
ಮತ್ತೆ ಮಾರ್ನಿಂಗ್ ನಾನು ಆಫೀಸಿಗೆ ಬಂದಿದ್ದೀನಿ, ನೀವು ಕಾಲ್ ಮಾಡಿದ್ದೀರಾ ಸರ್.
ಹ್ಮ್ ಓಕೆ, ಒಳ್ಳೇದಾಗ್ಲಿ ಅಕ್ಕ. ಈಗ ಭಗವಂತನ ನಾವ್ ಇಷ್ಟಪಡೋದ್ ಬೇಡವಂತೆ, ಭಗವಂತನೇ ಇಷ್ಟಪಡ್ತಾನಂತೆ. ಆ ಥರ ನಿಮಗೂ ಅವ್ರ ಆಶೀರ್ವಾದ ಸಿಕ್ಕಿದೆ, ಒಳ್ಳೇದಾಗ್ಲಿ. ಆ, ಈಗ ಅಣ್ಣವ್ರು ಹೇಳಿದ್ರ ಅದನ್ನ ಅವರ ಏನಾದ್ರು?
ನಾಳೆ ಬಾ, ನಾಳೆ ಕಾಲ್ ಮಾಡಿ ಹತ್ತು ಗಂಟೆ ಮೇಲೆ ಅಂತ ಹೇಳಿದ್ರು ಸರ್.
ಹಾ, ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದೀನಿ.
ಹ್ಮ್ ಹ್ಮ್
ಅವರು ಸ್ಟಾರ್ಟಿಂಗ್ ಏನಂತ ಅಂದ್ರು, ನಿಮ್ಮವರಾದ್ರೆ ಮಾತ್ರ ಕಳ್ಸು, ಇಲ್ಲಾಂದ್ರೆ ಯಾ ಬೇರೆಯವರಾದ್ರೆ ಕಳಿಸ್ಲೇಬೇಡ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಆ ನಿಮಗ್ ಗೊತ್ತಿರೋರ ಪರಿಚಯ ಇರೋರ ಅಂತ ನನಗೆ ಕೇಳಿದ್ರು. ಇಲ್ಲ, ಈ ತರ ಬೆಂಗಳೂರವ್ರಂತೆ, ಅಣ್ಣವ್ರನ್ನ ಮೀಟ್ ಮಾಡ್ಬೇಕಂತ ತುಂಬಾ ಹಂಬಲಿಸ್ತಿದ್ದಾರೆ ಅಂತ ಅಂದೆ.
ಹ್ಮ್
ಆ, ಬೇರೆಯವರಾದ್ರೆ ಬೇಡಪ್ಪ ಅಂತ ಅಂದ್ರು ಸ್ಟಾರ್ಟಿಂಗು.
ಹ್ಮ್
ಹ್ಮ್ ಹಿಂಗೆ ಅಂದ್ರು, ಬೇಡ ಬೇರೆಯವರಾದ್ರೆ, ಅದು ಲೇಡೀಸು ಅಂತಂದ್ರೆ, ಅಯ್ಯೋ ಲೇಡೀಸ್ ಅಂದ್ರೆ ಇನ್ನೂ ಬೇಡವೇ ಬೇಡ ಅಂತ ಅಂದ್ರು.
ಹ್ಮ್.
ಹ್ಮ್
ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಇಲ್ಲ ಪಾಪ ಅವರು ನೋಡ್ಲೇಬೇಕಂತೆ ಗುರುಗಳನ್ನ ಅಂತ ಹೇಳಿದ್ದೀನಿ, ನೀವು ಹೋಗ್ರಿ ಓಕೆನಾ.
ಹ್ಮ್
ಅವರೇ ನನಗೊಂದು ವಾಯ್ಸ್ ಮೆಸೇಜ್ ಹಾಕಿದ್ರು, ನಾನು ಮೆಸೇಜ್ ಮಾಡಿದ್ದೆ, ಆಯಿತು ಕಳ್ಸಪ್ಪ ನೀನು, ನಾನು ನಂಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಫೋನ್ ಮಾಡ್ಕೊಂಡು ಬರೋಕ್ಕೆ ಹೇಳು ಅಂತೇಳಿ ಅವರೇ ವಾಯ್ಸ್ ಮೆಸೇಜ್ ಹಾಕಿದ್ರು ನನಗೆ.
ಹ್ಮ್ ಅವರೇ ಸರೇನೆ.
ಅದಕ್ಕೂ ಹಾಂ ಸರ್, ಅದಕ್ಕೋಸ್ಕರನೇ ನಾನು ಪಟ್ ಅಂತ ನಿಮಗೆ ನಿಮಗೆ ಕಾಲ್ ಮಾಡಿ ಹೇಳಿದ್ದು.
ಹ್ಮ್ ನನಗೆ ತುಂಬಾ ಅವಮಾನಗಳಾಗ್ತಿದೆ ಸರ್. ನಾನು ಯಾವ ನಾನು ಕಷ್ಟಪಟ್ಟು ನನ್ನ ಫ್ಯಾಮಿಲಿ, ನಾನು ನನ್ನ ಗಂಡ ಮಕ್ಕಳು ಇಷ್ಟೇ ಸರ್, ನಮ್ಮ ಪುಟ್ಟ ಜೀವನ ಇಷ್ಟೇ.
ಇರಲಿ, ನಿಜ ನಿಜ.
ನಾನಿಲ್ಲ ಅಂದ್ರೆ ನನ್ನ ಮಕ್ಕಳು
ಮತ್ತೆ ಈ ಮನುಷ್ಯನ ಜನ್ಮ ಅನ್ನೋದಿದೆ ಅಲ್ವಾ, ಒಂಥರ ಅಣ್ಣವರೊಂದು ಗುರುಗಳೊಂದು ಮಾತು ಹೇಳಿದ್ದಾರೆ, ಕೇಳಿಸ್ಕೊಂಡಿದ್ದೀರಾ ನೀವು ಯಾವಾಗಾದ್ರೂ? ಈ ಅವಮಾನಗಳು ಹೇಗಾಗಬೇಕು ಅಂತಂದ್ರೆ ಬದುಕಿದೀವ ನಾವು ಅನ್ನೋದು ಅನ್ಸ್ಬಿಡ್ಬೇಕು.
ಇದ್ದದ್ದು ಇಲ್ಲ. ಇವಾಗ ಹಂಗೆ ಆಗೋಗಿದೆ ಸರ್ ನನಗೆ.
ಅಷ್ಟು ಅವಮಾನ ಪಡಿಬೇಕಂತೆ, ಚೀಟು ಅನ್ನೋ ರೇಂಜಿಗೆ ಇರ್ಬ ಇದ್ದಿ ಅಷ್ಟು ಕಷ್ಟಪಟ್ಟು ನಿಂತಾಗ ನೆಕ್ಸ್ಟ್ ಅವ್ರನ್ನ ಯಾರು ಕೂಡ ಬೀಳ್ಸಕ್ ಆಗಲ್ವಂತೆ.
ನಿನ್ನೆ ಹಂಗೆ ಆಗೋಯ್ತು ಸರ್ ನನಗೆ. ನಾವು ನಿಜ ಸರ್, ನಮ್ಮ ಸ ರಿಲೇಟಿವ್ಸ್ ಮದುವೆಗೆ ಯಾರಿಗೂ ಹೋಗಲ್ಲ, ಯಾಕಂದ್ರೆ ಎಲ್ಲ ಚೆನ್ನಾಗಿರೋರೆ. ಬಟ್ ನಾನು ಅದನ್ನ ಏನು ಹೆಲ್ಪ್ ಕೇಳೋಕ್ಕೆ ಅಂತ ಹೋಗ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹಾ ಹಾ
ಅದೇ ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾಕಂದ್ರೆ ನನ್ನ ಜೊತೆ ರಾಘು, ನನ್ನ ಜೊತೆ ಗುರುಗಳಿದ್ದಾರೆ, ನನ್ಗೆ ಅವ್ರ ಆಶೀರ್ವಾದ ಇದೆ, ಸರ್ ಆಶೀರ್ವಾದ ಸಿಕ್ಕಿ ಅವ್ರ ಬಾಯಿಂದ ಏನು ಹೇಳ್ತಾರೆ ನನ್ನ ಬಗ್ಗೆ ಅನ್ನೋದು
ಹಾ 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 ಹಾ
ಅದು ನನಗೆ ಇಂಪಾರ್ಟೆಂಟ್ ಆಗುತ್ತೆ ಸರ್. ಅದು ಅವ್ರು ಏನು ಹೇಳ್ತಾರೆ.
ಹೌದಾ? ಓಕೆ ಓಕೆ ಓಕೆ, ಒಳ್ಳೇದಾಗ್ಲಿ. ಹೋಗಿ ಮೀಟ್ ಮಾಡ್ರಿ, ಫೋಟೋ ಎಲ್ಲ ತೆಗೆಸ್ಕೊಳ್ರಿ, ಮಾತಾಡಿಸ್ರಿ ಅವ್ರನ್ನ. ಹಾಂ, ಒಳ್ಳೇದಾಗ್ಲಿ.
ಹಾಂ sir, thank you thank you thank you so much.
ಓಕೆ, ಒಳ್ಳೇದಾಗ್ಲಿ. okay. ಅಯ್ಯೋ, ಬಿಸಿಲು ಬಿಟ್ಟಿದ್ದೀರಲ್ರೋ.